ಹಾಯ್, ಎಲ್ರಿಗೂ ನಮಸ್ಕಾರ. ಹಳ್ಳಿ ಸೊಬಗು ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೊಡ್ಡಬಾಣಗೆರೆ ಗ್ರಾಮದಲ್ಲಿ ನಡೆದಂತಹ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಮರು ಅಭಿವೃದ್ಧಿ ಹಾಗೂ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ವಿಡಿಯೋ ಇಲ್ಲಿದೆ ನೋಡಿ. ದೇವಸ್ಥಾನ ಅಂತೂ ತುಂಬ ಸುಂದರವಾಗಿ ನಿರ್ಮಾಣಗೊಂಡಿದೆ. ದೇವಸ್ಥಾನದ ಒಳಗಡೆ ನಾಗದೇವತಾ ಪ್ರತಿಷ್ಠಾಪನೆ, ಹಾಗೆ ಪಕ್ಕದಲ್ಲಿ ಮಹಾಗಣಪತಿ ಪ್ರತಿಷ್ಠಾಪನೆಯು ಕೂಡ ಮಾಡಿದ್ದಾರೆ. ಹಾಗೆ ಶಿವ ಮತ್ತು ಪಾರ್ವತಿ ಅಮ್ಮನವರ ಪ್ರತಿಷ್ಠಾಪನೆಯು ಕೂಡ ಮಾಡಿದ್ದಾರೆ ನೋಡಿ. ನಂತರ ಇದೆ ನೋಡಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವರ ವಿಗ್ರಹ. 3 ದಿನದಿಂದಲೂ ಸಹ ಈ ಥರ ದೇವರಿಗೆ ಪೂಜೆ, ಅಭಿಷೇಕ, ಹೋಮ, ಹವನ ಅಂತ ಕಳಸ ಪೂಜೆ, ದೇವರ ಪ್ರತಿಷ್ಠಾಪನೆ ಪೂಜೆ ಅಂತೇಳಿ 3 ದಿನದಿಂದಲೂ ಸಹ ನಿರಂತರವಾಗಿ ಮಾಡ್ಕೊತ ಬಂದಿದ್ದಾರೆ ನೋಡಿ. ದೇವಸ್ಥಾನದ ಒಳಗಡೆ ತುಂಬ ಸುಂದರವಾಗಿದೆ ನೋಡಲು. ಈ ಕಾರ್ಯಕ್ರಮಕ್ಕೆ ಪಟ್ನಾಯಕನಹಳ್ಳಿ ಮಹಾಸ್ವಾಮಿಗಳಾದಂತಹ ನಂಜಾವಧೂತ ಸ್ವಾಮಿಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅವರನ್ನು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ತುಂಬ ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡ್ರು. ಅವರನ್ನು ನೋಡಲು ಜನ ತುಂಬಿಕೊಂಡಿದ್ರು. ನಂತರ ಅವರು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿ ಎಲ್ಲ ದೇವರಿಗೂ ಸಹ ಪೂಜೆಯನ್ನು ಮಾಡ್ತಾಯಿದ್ದಾರೆ ನೋಡಿ. ನಂತರ ನಾವು ಅನ್ನ ಸಂತರ್ಪಣೆಯ ಕಡೆಗೆ ಹೊರಟ್ವಿ. ಅಲ್ಲೂ ಸಹ ಜನ ತುಂಬಿಕೊಂಡಿದ್ರು ಪ್ರಸಾದವನ್ನು ಸ್ವೀಕರಿಸೋದಕ್ಕೆ. ಊಟದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ತುಂಬ ಶಿಸ್ತುಬದ್ಧವಾಗಿ ಮಾಡಿದರು. ನಂತರ ನಾವು ಊಟನ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.